ನಮಸ್ಕಾರ ವೀಕ್ಷಕರೇ, All India Social Media Union ಐಸ್ಮುಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡ ಜಿಲ್ಲಾ ಸಿವಿಲ್ ಎಂಜಿನಿಯರ್ಸ್ ಮತ್ತು ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ಎಚ್ ಎಂ ರಾಜು ಅವಿರೋಧವಾಗಿ ಆಯ್ಕೆ. ಕಾಂಗ್ರೆಸ್ನ ಹಿರಿಯ ನಾಯಕ ಶ್ರೀ ದೀಪಕ್ ಚಿಂಚೋರೆ ಗೆಳೆಯರ ಮತ್ತು ಅಭಿಮಾನಿಗಳ ಬಳಗದ ವತಿಯಿಂದ ನೂತನ ಅಧ್ಯಕ್ಷ ಎಚ್ ಎಂ ರಾಜು ಇವರಿಗೆ ಸತ್ಕಾರ ಸನ್ಮಾನ. ನಮ್ಮ ಸುದ್ದಿವಾಹಿನಿಯೊಂದಿಗೆ ಎಚ್ ಎಂ ರಾಜು ಸಂದರ್ಶನ. ಶ್ರೀ ದೀಪಕ್ ಚಿಂಚೋರೆ ಗೆಳೆಯರ ಹಾಗೂ ಅಭಿಮಾನಿಗಳ ಬಳಗ ಹಮ್ಮಿಕೊಂಡಿದ್ದ ಸತ್ಕಾರ ಸಮಾರಂಭದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರು ಮತ್ತು ಶಿಕ್ಷಕರ ಸಂಘದ ಅಧ್ಯಕ್ಷರೂ ಆದ ಬಸವರಾಜ್ ಗುರಿಕಾರ್ ನೂತನ ಅಧ್ಯಕ್ಷರಾದ ಎಚ್ ಎಂ ರಾಜು ಅವರನ್ನು ಅಭಿನಂದಿಸಿ ಮಾತನಾಡಿದರು. ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಹಿಂದುಳಿದ ವರ್ಗಗಳ ರಾಜ್ಯದ ಮಾಜಿ ಅಧ್ಯಕ್ಷರೂ ಆದ ಮತ್ತು ಶ್ರೀ ದೀಪಕ್ ಚಿಂಚೋರೆ ಗೆಳೆಯರ ಬಳಗದ ಅಧ್ಯಕ್ಷರೂ ಆಗಿರುವ ಶ್ರೀ ನಾಗರಾಜ್ ಗುರಿಕಾರ್ ಕೂಡ ಎಚ್ ಎಂ ರಾಜು ಅವರನ್ನು ಅಭಿನಂದಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಮೆಹಬೂಬ್ ಪಠಾಣ್, ಮುಸ್ತಾಕ್ ಪಟೇಲ್, ಧಾರವಾಡ ಹುಬ್ಬಳ್ಳಿ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಪ್ರಕಾಶ್ ಹಳ್ಯಾಳ್, ಕಾರ್ಯದರ್ಶಿ ಜೈಲಾನಿ ಜಾಲೇಗಾರ್, ಎಸ್ಸಿ ಎಸ್ಟಿ ಘಟಕದ ಮುಖಂಡರಾದ ಆನಂದ್ ಮೂಷಣ್ಣವರ್, ಯುವ ಕಾಂಗ್ರೆಸ್ ಮುಖಂಡ ಸೂರಜ್ ಗೌಳಿ, ಕೆಪಿಸಿಸಿ ಘಟಕದ ಸಂಯೋಜಕರಾದ ಮಂಜುನಾಥ್ ಭೋವಿ ಮತ್ತು ಮುಖಂಡರಾದ ಸಂಜಯ್ ಹಿರೇಮಠ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷರಾದ ಎಚ್ ಎಂ ರಾಜು ಇವರಿಗೆ ಶುಭಾಶಯಗಳನ್ನು ಕೋರಿದರು, ಹಾರೈಸಿದರು.
ಧಾರವಾಡ ಜಿಲ್ಲಾ ಸಿವಿಲ್ ಮತ್ತು ಗುತ್ತಿಗೆದಾರರ ಸಂಘದ ನೂತನ ಅಧ್ಯಕ್ಷರಾಗಿ ಧಾರವಾಡದ ಯುವ ಕಾಂಗ್ರೆಸ್ ಮುಖಂಡ ಎಚ್ ಎಂ ರಾಜು ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಅದಕ್ಕೆ ದೀಪಕ್ ಚಿಂಚೋರೆಯವರ ಅಭಿಮಾನಿ ಬಳಗದಿಂದ ಎಚ್ ಎಂ ರಾಜು ಅವರಿಗೆ ಒಂದು ಸು ಶುಭ ಸಮಾರಂಭ ಅಂತೇಳಿ ಒಂದು ಔತಣಕೂಟದಲ್ಲಿ ಇವತ್ತು ಸನ್ಮಾನ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ.
ಇವತ್ತು ಶ್ರೀ ಎಚ್ ಎಂ ರಾಜು ಅವರು ಕೆ ಪಿ ಸಿ ಸಿ ನಮ್ಮ ಕೋಆರ್ಡಿನೇಟ್ರು ಅವರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅವರು. ಅವರು ಇವತ್ತು ನಮ್ಮ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ, ಧಾರವಾಡ ಜಿಲ್ಲೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಗೆಳೆಯರ ಬಳಗದಿಂದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಅವರು ಇವತ್ತು ಒಂದೇ ಕ್ಷೇತ್ರ ಅಲ್ಲ, ಸಾಮಾಜಿಕ ಮತ್ತು ಆ, ಮ್, ಈ ಏನು ಸೋಷಿಯಲ್ ವರ್ಕ್ನಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಅವರು ಇಂಜಿನಿಯರ್ಸ್ ಆಗಿ ಸಾಕಷ್ಟು ಕೆಲಸಗಳನ್ನು ಇವತ್ತು ಮಾಡಿದ್ದಾರೆ. ಅದನ್ನು ಗುರುತಿಸಿ ಇಂಜಿನಿಯರ್ಸ್ ಅಸೋಸಿಯೇಷನ್ ಅವರು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ಎಲ್ಲ ಇಂಜಿನಿಯರ್ಸ್ ಪರವಾಗಿ ನಾನು ಆ, ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನದಲ್ಲಿ ಅವರು ಅತಿ ಹೆಚ್ಚು ಯಶಸ್ಸನ್ನು ಗಳಿಸಲಿ ಮತ್ತು ಒಂದು ದೊಡ್ಡ ಹುದ್ದೆಗಳಿಗೆ ಹೋಗಲಿ ಅಂತೇಳಿ ನಮ್ಮೆಲ್ಲ ಗೆಳೆಯರ ಬಳಗ ವತಿಯಿಂದ ಅವರಿಗೆ ಹಾರೈಸ್ತೇವೆ.
ಸರ್, ತಮ್ಮ ಹೆಸರು?
ಮಂಜುನಾಥ್ ಬೋವಿ, ನಾವು B C C general secretary.
ಏನು? Karnataka college ರಸ್ತೆಯಲ್ಲಿರುವ ಶ್ರೀ ನಾಗರಾಜ್ ಗುರಿಕಾರ್ ಹಾಗೂ ಬಸವರಾಜ್ ಗುರಿಕಾರ್ ಹಿರಿಯ ಮುಖಂಡರು, ಕಾಂಗ್ರೆಸ್ ಹಾಗೂ ಶಿಕ್ಷಕ ಸಂಘದವರು ಅಧ್ಯಕ್ಷರಾಗಿದ್ದಾರೆ. ಅವ್ರ ಕಚೇರಿಯಿಂದ ನಾವು ನೇರವಾಗಿ ಮಾತಾಡ್ತಾ ಇದ್ದೀವಿ. ಅವ್ರ ಕಚೇರಿಯಲ್ಲಿ ಇವತ್ತು ಒಂದು ಸತ್ಕಾರ ಸಮಾರಂಭ ನಡೀತು. ಅದರ ವಿಶೇಷತೆ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಧಾರವಾಡ ಜಿಲ್ಲಾ ಎಂಜಿ ಸಿವಿಲ್ ಎಂಜಿನಿಯರ್ಸ್ ಅಸೋಸಿಯೇಷನ್ ಹಾಗೂ ಗುತ್ತಿಗೆದಾರರ ಸಂಘದ ವತಿಯಿಂದ ಎಚ್ ಎಂ ರಾಜು ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾವು ಅವ್ರ ಜೊತೆನೇ ನೇರವಾಗಿ ಸಂದರ್ಶನ ಮಾಡ್ತಾ ಇದ್ದೀವಿ. Sir, engineers civil engineers association ಮಾಡ್ಕೊಂಡಿದ್ದೀರಾ. ಆ, ಮುಂದೆ ಎಂಜಿನಿಯರ್ಸ್ ಹಾಗೂ ಗುತ್ತಿಗೆದಾರರ ಸಲುವಾಗಿ ತಮ್ಮ ಸಂಘ ಏನೇನು ಮಾಡ್ಬೇಕನ್ನಿಸುತ್ತೆ ಅವ್ರ ಯೋಗಕ್ಷೇಮಕ್ಕಾಗಿ ಹಾಗೂ ನಿಮ್ಮ ಸಂಘದ ಆ, ಪದಾಧಿಕಾರಿಗಳಾಗಲಿ ಅಥವಾ ಅವ್ರ ಪರವಾಗಿ ನೀವು ಏನೇನು ಮಾಡ್ಕೊಳ್ಬೇಕಂತ ಇದ್ದೀರಿ?
ಮೊದಲಿಗೆ ನನ್ನನ್ನು ಸನ್ಮಾನಿಸಿದಂಥ ಎಲ್ಲ ನನ್ನ ಮಿತ್ರರಿಗೆ ಮತ್ತು ಗು- ಹಿರಿಯರ ಗುರುಗಳಾದಂಥ ಬಸವರಾಜ್ ಗುರಿಕಾರ್ ಅವರಿಗೆ, ನಾಗರಾಜ್ ಗುರಿಕಾರ್ ಅವರಿಗೆ, ಮೆಹಬೂಬ್ ಪಠಾಣ್ ಅವರಿಗೆ, ಮಂಜುನಾಥ್ ಬೋವಿ ಅವರಿಗೆ, ಸೂರಜ್ ಅವರಿಗೆ, ಪ್ರಕಾಶ್ ಹಿಡಾಳ್ ಅವರಿಗೆ, ಎಲ್ರಿಗೂ ನಾನು ಅಭಿನಂದನೆಯನ್ನು ಹೃತ್ಪೂರ್ವಕವಾಗಿ ಸಲ್ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನನ್ನನ್ನು ಸಿವಿಲ್ ಗುತ್ತಿಗೆದಾರರು, ಸಿವಿಲ್ ಮತ್ತು ಗುತ್ತಿಗೆದಾರರಲ್ಲ, ಸಿವಿಲ್ ಗುತ್ತಿಗೆದಾರರು ಅಂದರೆ ಸಿವಿಲ್ ಪದವಿಯನ್ನು ಪಡೆದಂಥ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ಮಾಡಿದ್ದಾರೆ. ಆ ಸಂಘದಲ್ಲಿ ಇರ್ತಕ್ಕಂಥವರೆಲ್ಲರೂ ಸಿವಿಲ್ ಇಂಜಿನಿಯರ್ಸ್ಗಳು. ಇವತ್ತು ನಾವು ನೋಡ್ತಾ ಇದ್ದೇವೆ, ತೊಂಬತ್ತೆರಡು ತೊಂಬತ್ತ್ಮೂರರಿಂದ ಸಹ ಸಿವಿಲ್ ಇಂಜಿನಿಯರ್ಗಳಿಗೆ ಪದವಿಯನ್ನು ಮುಗಿಸಿದ್ರೂ ಯಾವುದೇ ಕೆಲಸಗಳು ಸಿಗ್ತಾ ಇಲ್ಲ, ಗೌರ್ಮೆಂಟ್ ಕೆಲಸಗಳು. ಆದ್ದರಿಂದ ಅವ್ರು ಏನು ಮಾಡ್ತಿದ್ದಾರೆ, ಅನಿವಾರ್ಯವಾಗಿ ಕನ್ಸಲ್ಟಿಂಗ್ ಮತ್ತು ಗುತ್ತಿಗೆಯ ಕೆಲಸವನ್ನು ಆರಿಸ್ಕೊಂಡಿದ್ದಾರೆ. ಈ ಗುತ್ತಿಗೆ ಕೆಲಸದಲ್ಲಿ ಭಾಳಷ್ಟು ಜನ ಎಲ್ಲರೂ ಮಾಡ್ಬೋದಾಗಿದೆ. ಆದರೆ ಸಿವಿಲ್ ಇಂಜಿನಿಯರ್ಗಳಿಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕಂತಂದೇಳಿ ನಮ್ಮ ಕಳಕಳಿ. ಯಾಕಂದರೆ ಸಿವಿಲ್ ಇಂಜಿನಿಯರ್ ಟೆಕ್ನಿಕಲ್ ಇರ್ತಾರೆ, ಸಿವಿಲ್ ಪದವೀಧರರಾಗಿರ್ಬೋದು ಅಥವಾ ಡಿಪ್ಲೊಮೋದವರಾಗಿರ್ಬೋದು. ಅವರಿಗೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಕೊಡಬೇಕು, ಅವರಿಗೆ ಹೆಚ್ಚಿನ ಒಂದು ಕೆಲಸವನ್ನು ಫೋರ್ ಜಿ ಅನ್ನು ತೆಗೆದಾಕಿ ಅವ್ರನ್ನ ಡೈರೆಕ್ಟಾಗಿ ಕೊಡಲಿ ಅಂತಂದು ಸಹ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತಿದ್ದೀವಿ. ಮತ್ತು ಕೆಲವೊಂದು ಸಾಮಾನ್ಯ ಗುತ್ತಿಗೆದಾರರಿಗೆ ಇರ್ತಕ್ಕಂಥ ಏನು ಕಠಿಣವಾದ ಏನು ನಿಯಮಗಳಿದಾವೆ ಅವುಗಳನ್ನ ಸ್ವಲ್ಪ ಸಡಿಲ ಮಾಡಿ ಇವರಿಗೆ ಮಿಷಿನರಿಗಳನ್ನ ಜಾಸ್ತಿ ಕೇಳಬಾರ್ದು. ಆಮೇಲೆ ಟರ್ನ್ ಓವರ್ಗಳು ಏನು ನಮ್ಗೆ ಕೇಳ್ತಿದಾರ ಅದನ್ನು ಜಾಸ್ತಿ ಮಾಡಬಾರ್ದು. ಆಮೇಲೆ ಕೆಲಸವನ್ನು ಹೆಚ್ಚು ಹೆಚ್ಚು ವೃತ್ತಿಪರರಿಗೆ ಕೊಡಬೇಕು. ಆಮೇಲೆ ನಮಗೆ ಜಾಸ್ತಿ ವರ್ಕ್ ಡನ್ ಸರ್ಟಿಫಿಕೇಟ್ ಕೇಳಬಾರ್ದು, ಯಾಕೆ ಓದಿರೋದೇ ಅದರಾಗಿದ್ದು ಆಗಿದ್ದರಿಂದ ವರ್ಕ್ ಡನ್ಗಳಲ್ಲೂ ಸಹ ನಮಗೆ ಇದು ಮಾಡಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಸರ್ಕಾರದಿಂದ ಸಾಲ ಸೌಲಭ್ಯವನ್ನು ಸಿವಿಲ್ ಇಂಜಿನಿಯರ್ಸ್ಗಳಿಗೆ ಕೊಟ್ಟು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಬೇಕು ಅನ್ನೋದು ನಮ್ಮದು ಹೋರಾಟ. ಅದರ ಜೊತೆಗೆ ನಾವು ಏನಿದ್ದೀವಿ ಸಿವಿಲ್ ಇಂಜಿನಿಯರ್ಸ್ಗಳು ಹೆಚ್ಚಿನ ಗುತ್ತಿಗೆಯನ್ನು ಕೊಟ್ಟಿದ ಮೇಲೆ ಒಂದು ಕಳಪೆ ಕಾಮಗಾರಿಯನ್ನು ಮಾಡದೆ ಒಳ್ಳೊಳ್ಳೆ ಒಂದು ಟೆಕ್ನಿಕಲ್ ಆಗಿ ಒಂದು ಕ್ವಾಲಿಟಿ ವರ್ಕನ್ನು ನಾವು ಮಾಡ್ತೀವಿ. ಆ್ಯಕ್ಚುಲಿ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಅವರು ಮಾಡ್ತಾರೆ, ಅದು ನಾವು ಅತಿ ಹೆಚ್ಚಿನ ಮುತುವರ್ಜಿ ವಹಿಸಿ ಇವನ್ ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಕೆಲಸವನ್ನು ಮಾಡ್ತಿದ್ದೀವಿ. ಅದಕ್ಕಾಗಿ ಈ ಸಂಘವನ್ನು ರೂಪಿಸಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರದ ಜೊತೆ ಕೈ ಜೋಡಿಸಿ ಒಂದು ಹುಬ್ಳಿ ಧಾರವಾಡ ಒಂದು ಉತ್ತಮವಾದ ಒಂದು ನಗರ ಆಗಿ ಮೂಲಭೂತ ಸೌಕರ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಸಹ ಕೈ ಜೋಡಿಸ್ತೀವಿ ಅಂತೇಳಿ ನಂದು ಎರಡು ಮಾತು.
ನೋಡಿರಲ್ಲ ವೀಕ್ಷಕರೇ, ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಹಾಗೂ ಸಿವಿಲ್ ಆ, ಗುತ್ತಿಗೆದಾರರ ಸಂಘ ಇದು ಸಿವಿಲ್ ಗುತ್ತಿಗೆದಾರರ ಯೋಗಕ್ಷೇಮಕ್ಕಾಗಿ ಹಾಗೂ ಸಿವಿಲ್ ಇಂಜಿನಿಯರ್ಸ್ಗಳ ಯೋಗಕ್ಷೇಮಕ್ಕಾಗಿ, ಅವರ ಅಭಿವೃದ್ಧಿಗೋಸ್ಕರ, ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೋಸ್ಕರ ಹಾಗೂ ಈ ಕನ್ಸ್ಟ್ರಕ್ಷನ್ ಆಗಲಿ ಅಥವಾ ಈ ಏನು ಇವರು ಸರ್ಕಾರದಿಂದ ಏನು ನೇರವಾಗಿ ಇವರು ಕಾಂಟ್ರಾಕ್ಟ್ಗಳನ್ನು ಹಿಡಿತಾರೆ, ಅದರಲ್ಲಿ ನಾವು ಓದಿರುವುದೇ ಇಂಜಿನಿಯರ್ ಅಭ್ಯಾಸ ಮಾಡಿ ಬಂದಿರ್ತೀವಿ. ಆದರೂ ಅದರಲ್ಲಿ ಕೆಲವೊಂದು ಹೆಚ್ಚಿನ ಒಂದು ಸರ್ಟಿಫಿಕೇಟ್ಗಳನ್ನು ಕೇಳ್ತಾರೆ, ಅದನ್ನು ಕೇಳಬಾರ್ದಂತ ಇವರು ಮನವಿ ಇದೆ. ಆ, ಇನ್ನೂ ಹೆಚ್ಚಿನ ಅವರ ಬೇಡಿಕೆಗಳಿವೆ. ನೋಡೋಣ ಭವಿಷ್ಯದಲ್ಲಿ ಇವರು ಸರ್ಕಾರ ಯಾವ ರೀತಿ ಸ್ಪಂದನೆ ಮಾಡುತ್ತೆ. ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಅಂದ್ರೇ ಬಡವರ ಪರ ಇರುವ ಸರ್ಕಾರ, ಕಾಂಗ್ರೆಸ್ ಅಂದ್ರೇ ಬಡವರ ಪರ ಇರುವ ಸರ್ಕಾರ.
ಆ, ಸಾಮಾಜಿಕ ಕಳಕಳಿ ಇರುವುದೇ ಕಾಂಗ್ರೆಸ್ ಸರ್ಕಾರನಲ್ಲಿ ಅಂತ ಸಾರ್ವಜನಿಕರು ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕಾಗಿಯೇ ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ನಿರ್ಣಯ ತಗೊಳುತ್ತೆ ಅಂತ ನೋಡೋಣ ಭವಿಷ್ಯದಲ್ಲಿ. ನಮಸ್ಕಾರ, ನಾನು Gururaj, All India Social Media Union, ಧಾರವಾಡದಿಂದ.
ಅವ್ರ ಮುಂದೆ ಸಣ್ಣ ಹುಡುಗ ಕಾಣ್ತಾರೆ ನೀವು.
ನಾ ಗುರ್ತಿಡ್ದೆ ನಾ ಗುರ್ತಿಡ್ದೇನೋ ಅಂತ ನಾವೆಲ್ಲ ಅಲ್ಲೇ
ಅಲ್ಲ, ಅವ್ರಕ್ಕಿಂತ ಸಣ್ಣ ಹುಡುಗ ಕಾಣ್ತಾರೆ.
ಇದು ಹಾಕೊಂಡು ಹೋಗ್ರಿ ಅಂತ. ಸಂಜೀವನ ಅಂತೇಳಿ ಮೂರೇ ಬಳಿ ಸೂರಜ್ ಬೋಳಿ ಅಂತೇಳಿ ಕೆಟ್ಟ ಗೆಳೆಯ ನಮ್ಮ ಸಂಜೆ ಗೊತ್ತೈತಿ ಪಟಾನ್ ಪಟಾನ್ ಲಾವಣ.